ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಾವು ಹೆಸರನ್ನ ಹೇಳಬೇಕು ಜೋರಾಗಿ.
ನನ್ನ ಹೆಸರು ಸುರೇಖಾ ಪಂಚಾಂಗಂ.
ಸುರೇಖಾ ಪಂಚಾಂಗಂ.
ಕಾ ಪಂಚಾಂಗಂ.
ಹ್ಮ್. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ನಾನು ಇನ್ನೂ ಒಂದು ಮಾಡ್ತೀನಿ, ಪಿ ಎಚ್ ಡಿ ಮಾಡ್ತಾ ಇದ್ದೀನಿ ಸಖ್ಯ ಭಕ್ತಿಯಲ್ಲಿ.
ಎದರಲ್ಲಿ?
ಸಖ್ಯ ಭಕ್ತಿಯಲ್ಲಿ, ನವವಿಧ ಭಕ್ತಿಯಲ್ಲಿ ಸಖ್ಯ ಭಕ್ತಿಗೆ ಪಿ ಎಚ್ ಡಿ ಮಾಡ್ತಾ ಇದ್ದೀನಿ, ಥೀಸಿಸ್ ಬರಿತಾ ಇದ್ದೀನಿ ಥೀಸಿಸ್ ಬರಿತಾ ಇದ್ದೀನಿ.
ಸಖ್ಯ ಭಕ್ತಿಯಲ್ಲಿ ತಾವು ಪಿ ಎಚ್ ಡಿಯನ್ನು ಥೀಸಿಸ್ ಬರಿತಾ ಇದ್ದೀರಿ ಬರಿತಾ ಇದ್ದೀರಿ ಓಕೆ, ಸಂತೋಷ ಸಂತೋಷ. ಈಗ ಏನಂದ್ರೆ ನಾವು ರಸಪ್ರಶ್ನೆಯನ್ನು ಶುರು ಮಾಡೋಣ. ಪ್ರಶ್ನೆ ಪಂಚೀಕರಣದಲ್ಲಿ ಸೃಷ್ಟಿ ಪ್ರಕರಣ ಕೂಡ ಒಳಗೊಂಡಿದೆ ಇದರಲ್ಲಿ. ಕಾರ್ಯಕ್ರಮವನ್ನು ಶುರು ಮಾಡೋಣ. ಮೊದಲನೇ ಪ್ರಶ್ನೆ ತಮಗೆ, ಯಾವ ಉಪನಿಷತ್ತು ಹೇಳುವಂತೆ ಲಯಕಾಲದಲ್ಲಿ ಹೆಡತಲೆಯಲ್ಲಿರುವ ಮೃತ್ಯುವೇ ಶ್ರೀಹರಿಗೆ ಪ್ರತಿಯೊಂದು ತುತ್ತಿಗೂ ತುಪ್ಪವಾಯಿತು ಅಂತ?
ಕಾಟಕೋಪನಿಷತ್.
ಯಾವುದು?
ಕಾಟಕೋಪನಿಷತ್.
ಕಾಟಕೋಪನಿಷತ್ತು. ಸರಿಯಾದ ಉತ್ತರ. ನೋಡ್ರಿ, ಯಾವ ಉಪನಿಷತ್ತು ಹೇಳುವಂತೆ, ಇನ್ನೊಂದ್ಸಲಿ ಯಾಕೆ ಹೇಳ್ತಾ ಇರ್ತೀವಿ ಅಂದ್ರೆ ಕೇಳೋರಿದ್ದಾರೆ, ವೀಕ್ಷಕರಿಗೆ ಸರಿಯಾಗಿ ಒಂದು ಮನವರಿಕೆ ಆಗಬೇಕು ಅಲ್ವಾ?
ಮನವರಿಕೆ ಆಗ
ಯಾವ ಉಪನಿಷತ್ತು ಹೇಳುವಂತೆ ಲಯಕಾಲದಲ್ಲಿ ಹೆಡತಲೆಯಲ್ಲಿರುವ ಮೃತ್ಯುವೇ ಶ್ರೀಹರಿಗೆ ಪ್ರತಿಯೊಂದು ತುತ್ತಿಗೂ ತುಪ್ಪವಾಯಿತು ಅಂತ ನೋಡ್ರಿ. ಆ ಕಾಟಕೋಪನಿಷತ್ತು ಅದು ಉತ್ತರ.
ಕಾಟಕೋಪನಿಷತ್.
ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ತಮಗೆ, ಒಟ್ಟಾರೆ ಎಷ್ಟು ಲೋಕಗಳು ಬ್ರಹ್ಮಾಂಡದ ಒಳಗೆ ಸ್ಥಿತವಾಗಿರುತ್ತವೆ?
ಹದಿನಾಲ್ಕು ಲೋಕಗಳು
ಹದಿನಾಲ್ಕು ಲೋಕಗಳು ಬ್ರಹ್ಮಾಂಡದೊಳಗೆ ಸ್ಥಿತವಾಗಿ.
ಸ್ಥಿತಿ ಆಗುತ್ತೆ.
ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಇದು ಸೃಷ್ಟಿ ಪ್ರಕರಣ ಮತ್ತು ಪಂಚೀಕರಣ ತುಂಬ ಒಂದು ಟಫ್ ಸಬ್ಜೆಕ್ಟ್ ಅಲ್ವಾ? ಸಬ್ಜೆಕ್ಟು. ಆದರೆ ಏನಂದ್ರೆ ತಿಳ್ಕೊಳ್ಳೋದು ತುಂಬ ಇದೆ, ಒಳಗಿಳಿಬೇಕು, ಆಮೇಲೆ ಅರ್ಥ ಆಗತ್ತೆ, ಇಲ್ಲಾರ ಅರ್ಥವೇ ಆಗಲ್ಲ. ಅಷ್ಟು ಒಂದು ಇದಿದೆ ಇದರೆಲ್ಲ.
ನಾನು ಪ್ರತಿ ಏಕಾದಶಿ ಆಡ್ತೀನಿ.
ಇದು ಇದನ್ನು ನೀವು ಆಟ ಆಡ್ತೀರಿ ಅಂದರೆ ಏನು, ಇದನ್ನು ಯಾವುದು ಸೃಷ್ಟಿ ಪಂಚೀಕರಣವನ್ನು ನೀವು ತಾವು ಆಡ್ತೀರಿ, ಏನು ಅದರ ಮಹತ್ವ ಏನು?
ಆಡ್ತೀನಿ. ಏಕಾದಶಿ
ನೀವು ಪಂಚೀಕರಣವನ್ನು ಆಡ್ತೀರಿ?
ಪಂಚೀಕರಣ ಆಡೋದ್ರಿಂದ, ಒಂದು ಸರಿ ಆಡೋದ್ರಿಂದ ಒಂದು ಜನ್ಮ ಕಳೀತದಂತೆ ಅದು.
ಹಾಂ. ಹ್ಞೂ. ಆದರೆ ಇದು ನಾವು ಹಂಗಾರೆ ಬೆ ಬೆ ಅನೇಕ ಆಟಗಳನ್ನು ಆಡ್ತಾ ಇರ್ತೀವಿ, ಅದೇ ಪ್ರಕಾರ ಅದನ್ನು ಆಡಿದ್ರೆ ಜನ್ಮ ಕಳೆಯುತ್ತಾ?
ಹ್ಞೂ ಹ್ಞೂ ಅದೇ ಪ್ರಕಾರನ ಯಾವ ಆಟ?
ಈ ಪಂಚೀಕರಣವನ್ನು ಪಂಚೀಕರಣವನ್ನು ಏನಂದ್ರೆ ಹೇಳೇ ಹೇಳ್ತಾರಲ್ರಿ, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ.
ಹಾಂ, ಹ್ಞೂ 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 ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ.
ಆ ರೀತಿ ಇಲ್ಲಿ ಪಂಚೀಕರಣ ಆಟದಲ್ಲಿ ತಿಳ್ಕೊಂಡು ಪರಮಾತ್ಮನ ಒಂದು ಸೃಷ್ಟಿ, ವ್ಯಾಪಾರ, ಒಂದು ಲಯ, ನಿಯಮನ, ಬಂಧ, ಮೋಕ್ಷ, ಹಿಂಗೆ ಅನೇಕ ವ್ಯಾಪಾರಗಳನ್ನು ನಾವು ತಿಳ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ, ಜನ್ಮ ಹೀನ ಜನ್ಮ ಹೋಗುತ್ತೆ ಅಂತ ಹೇಳ್ತಾರೆ.
ಪಂಚೀಕರಣ
ಅಂದರೆ ದಿನ ಆಡಿದರೂ ತಪ್ಪಿಲ್ಲ ಅಲ್ವಾ?
ಅಲ್ಲ, ದಿನ ಆಡಲೇಬೇಕು, ದಿನ ಆಡಬೇಕು.
ಹ್ಞೂ ಆಡಬೇಕು.
ದಿನ ಆಡದಿದ್ದರೆ ಆ ದಿನ ದಿನ ಆಡಬೇಕು.
ಅಂದ್ರೆ ಅಷ್ಟು ಜನ್ಮಗಳ ಪರಿಹಾರ ಆಗ್ತದೆ, ಹೀನ ಜನ್ಮಗಳು. ಹ್ಞೂ
ದಿನ ಆಡಬೇಕಾದ್ರೆ ಏಕಾದಶಿ ಅಂತೂ ಆಡಲೇಬೇಕು, ಆಡಲೇಬೇಕು.
ಹಾಂ, ಆಡಲೇಬೇಕು ಅಂತ ಒಂದು ಹೇ ನಿಯಮವನ್ನು ಹೇಳಿದ್ದಾರೆ. ಹಾಂ, ಮುಂದಿನ ಪ್ರಶ್ನೆಗೆ ಹೋಗೋಣ.
ವಾದ ವಾದ ಹಾಂ.
ಕೇವಲ ಸೃಷ್ಟಿ ವಿವರಿಸಿರಿ. ಕೇವಲ ಸೃಷ್ಟಿ ಹೇಗೆ? ಹ್ಞೂ ಹಾಂ, ಜೋರಾಗಿ ಹೇಳಿ.
ವಸ್ತುಗಳನ್ನು
ಹೇಳ, ನಾ ಹೇಳ್ಬಿಡ್ಲ?
ಮೂಲ ಅಲ್ಲ, ಮೂಲ ವಸ್ತುಗಳನ್ನು ಹೊಸ ಮೂಲ ವಸ್ತು ಮೂಲ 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 ವಿಕಾರ ವಿಕಾರದಿಂದ ವಸ್ತುಗಳನ್ನು ಸೃಷ್ಟಿ ಮಾಡಿಸುವುದು, ಸೃಷ್ಟಿ ಮಾಡುವುದು ಕೇವಲ ಸೃಷ್ಟಿ, ಜಸ್ಟ್ ಸೃಷ್ಟಿ.
ಹಾಂ, ಅಲ್ಲ, ಮೂಲ ವಸ್ತುಗಳ ವಿಕಾರಗಳಿಂದ ಹೊಸ ವಸ್ತುಗಳನ್ನು ಸೃಷ್ಟಿಸುವುದು ಕೇವಲ ಸೃಷ್ಟಿ. ಇದಕ್ಕೇನಂತಾರೆ? ಜಸ್ಟ್ ಜಸ್ಟ್ ಸೃಷ್ಟಿ ಅಂತಾರಲ್ಲ, ಹಾಗೆ ಕೇವಲ ಸೃಷ್ಟಿ.
ಮೂಲ ವಸ್ತುಗಳ ವಿಕಾರದಿಂದ ಹೊಸ ವಸ್ತುಗಳನ್ನು ಸೃಷ್ಟಿ ಮಾಡೋದು ಮಾಡೋದು ಕೇವಲ ಕೇವಲ ಸೃಷ್ಟಿ, ಕೇವಲ ಸೃಷ್ಟಿ.
ಹಾಂ, ಸೃಷ್ಟಿ ಮಾಡೋದು ಕೇವಲ ಸೃಷ್ಟಿ ಅಂತ. ನೋಡ್ರಿ, ಇನ್ನೊಂದ್ಸಲಿ ಹೇಳ್ತೀನಿ ನಿಮಗೆ ಇದನ್ನು.
ಮೂಲ
ಕೇವಲ ಸೃಷ್ಟಿ ಅಂದ್ರೆ ಏನು? ಜಸ್ಟ್ ಸೃಷ್ಟಿ ವಿವರಿಸಿರಿ ಅಂತ ಹೇಳಿದ್ರು. ಇಲ್ಲಿ ಮೂಲ ವಸ್ತುಗಳ ವಿಕಾರಗಳಿಂದ ಹೊಸ ವಸ್ತುಗಳನ್ನು ಸೃಷ್ಟಿಸುವುದು ಕೇವಲ ಸೃಷ್ಟಿ ಅಂತ ಅನಿಸುತ್ತದೆ.
ಮೂಲ ವಸ್ತುಗಳನ್ನು ಸೃಷ್ಟಿಸುವುದು ಎಲ್ಲ ಸೃಷ್ಟಿ ಅನಿಸುತ್ತದೆ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ. ಆಕಾಶಭೂತಕ್ಕೆ ಇರುವ ಗುಣ ಯಾವುದು? ಆಕಾಶಭೂತ.
ಆಕಾಶ ಶಬ್ದ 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 ಆಕಾಶ.
ಹಾ, ಶಬ್ದ. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ, ಐದನೇ ಪ್ರಶ್ನೆ. ಇದರಲ್ಲಿ ಇದು ಒಂದು ವಿಶೇಷ ಅಲ್ವಾ? ಪಂಚೀಕರಣದಲ್ಲಿ ಐದು ಪ್ರಶ್ನೆಗೆ ಉತ್ತರಗಳನ್ನು ಕೇಳೋದು ಒಂದು ವಿಶೇಷತೆ.
ಇನ್ನೂ ವಿಶೇಷ ವಿಶೇಷ ಐದು ಐದು ಅದಕ್ಕೆ ಇನ್ನು ಪ್ರಶ್ನೆಗಳನ್ನು ಐದೇ ಸೆಟ್ ಮಾಡಿಬಿಟ್ಟಿದೆ, ಐದು ಪ್ರಶ್ನೆ ಸೆಟ್ ಮಾಡಿಬಿಟ್ಟಿದೆ.
ಯಾಕೆಂದರೆ ಎಲ್ಲ ಐದು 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 ಪಂಚ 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 ಬರೋದ್ರಿಂದ ಐದು ಕೇಳೋದು. ಹೇಗನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿ.
ಚೆನ್ನಾಗಿ ಅನ್ನಿಸ್ತಾ? ಓಕೆ, ಹೋಗೋಣ.
ಹ್ಞೂ
ಪಾದಾಭಿಮಾನಿ ಜಯಂತನಲ್ಲಿ ಪ್ರಾರ್ಥನೆ ಸಲ್ಲಿಸಿರಿ. ಈಗೇನು ಮಾಡೋದು? ಕೊನೆಯಲ್ಲಿ ಪ್ರಾರ್ಥನೆ.
ಪ್ರಾರ್ಥನೆ.
ಪಾದಾಭಿಮಾನಿ ಜಯಂತನಲ್ಲಿ ಪ್ರಾರ್ಥ ಪ್ರಾರ್ಥನೆಯನ್ನು ಸಲ್ಲಿಸಿರಿ.
ಪಾ ಪಾದಾಭಿಮಾನಿ ಜಯಂತನೇ, ನಮಗೆ ತೀರ್ಥಯಾತ್ರೆ ಮಾಡಿಸ್ರಿ, ಶ್ರೀಹರಿ ಮಂದಿರ ಮಾರ್ಜನ
ಹಾಂ,
ಜೋರಾಗಿ ಹೇಳಬೇಕು.
ಜೋರಾಗಿ ಹೇಳಬೇಕಮ್ಮ.
ಮಂದಿರ
ಹ್ಞೂ, ಹಾಂ, ಹೇಳಿ.
ಪಾ ನಮಗೆ ತೀರ್ಥಯಾತ್ರೆ ಮಾಡಿಸಿರಿ, ಶ್ರೀಹರಿ ಮಂದಿರಕ್ಕೆ ಓಡಾಡುವ ಹಾಗೆ ಮಾಡಿಸಿರಿ ಅಂತ ಪ್ರಾರ್ಥನೆ ಮಾಡಿಕೊಳ್ಬೇಕು.
ಹಾಂ ಹಾಂ ಹಾಂ.
ಪಾ ಪಾದ ಪಾದಾಭಿಮಾನಿ ಜಯಂತನಲ್ಲಿ
ಜಯಂತನಲ್ಲಿ ನಾವು ಕೇಳ್ಕೋಬೇಕು ಏನಂತಂದರೆ, ಶ್ರೀಹರಿ ಮಂದಿರಕ್ಕೆ ಓಡಾಡೋ ಹಾಗೆ ಮಾಡ್ರಿ, ತೀರ್ಥಯಾತ್ರೆಗೆ ಚಲಿಸುವಂತೆ ಮಾಡ್ರಿ ಅಂತ ಇಲ್ಲಿ ಪ್ರಾರ್ಥನೆಯನ್ನು ಪಾದಾಭಿಮಾನಿ ಜಯಂತನಲ್ಲಿ ಮಾಡ್ತಾ ಇದ್ದಾರೆ.
ಕೇಳ್ಕೋಬೇಕು. ಹ್ಞೂ ಒಂದು ಓಡಾಡುವ ಹಾಗೆ ಮಾಡಿಸ್ರಿ, ತೀರ್ಥಯಾತ್ರೆ ಮಾಡಿಸುವಂತೆ ಮಾಡಿರಿ. ಜಯಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಇರುಳು ಹಚ್ಚುವ ದೀಪ ಹರಿಗೆ ನೀಲಾಂಜನವೋ, ಮರೆ ಮಾಡುವ ವಸ್ತ್ರ ಪರಮ
ದೀಪ ಹರಿಗೆ
ತಿರುಗಾಡಿ ದಣಿಯುವುದೇ ಹರಿಗೆ ಪ್ರದಕ್ಷಿಣೆಯೋ, ಹೊರಳಿ ಮಲಗುವುದೆಲ್ಲ ಹರಿಗೆ ವಂದನೆಯು, ಸುಲಭ ಪೂಜೆಯ ಮಾಡಿ ಬಲವಿಲ್ಲದವರು. ಊ ಇಲ್ಲಿ ಏನು ಹೇಳಿದ್ರು ಅಂದ್ರೆ, ಜಯಂತನಲ್ಲಿ ಕೇಳ್ಕೊತಾರೆ, ಏನಂತಂದ್ರೆ ಜಯಂತನಲ್ಲಿದ್ದು ಪರಮಾತ್ಮನ ಏನಂದ್ರೆ ಬ ಅದನ್ನು ಬಲ ಕೊಡು, ಯಾತ್ರೆ ಮಾಡು ಅಂತ. ಹಾಗಾದ್ರೆ ಆಗದೆ ಇದ್ದವ್ರು ಏನು ಮಾಡೋದು ಅಂತ ಕೂಡ ಎಷ್ಟು ದಾಸರು ನಮಗೆ ಸೌಭಾಗ್ಯವನ್ನು ಕೊಟ್ಟಿದ್ದಾರೆ ಅಂತಂದ್ರೆ, ಏನಕ್ಕೂ ವರಿ ಮಾಡಬೇಡ್ರಿ, ಹಂಗಾಗ್ಲಿಲ್ವಾ ಬಿಡಿ, ಹಿಂಗಾಗ್ಲಿಲ್ವಾ ಬಿಡಿ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಎಷ್ಟು ಸುಲಭವಾಗಿ ಹೇಳಿದ್ರು.
ಸುಲಭ ಪೂಜೆ ಅನುಕೂಲ ಮಾಡಿಕೊಟ್ಟಿದೆ ಕೊಟ್ಟಿದ್ದಾರೆ ಅಂತಂದರೆ ಹಂಗಾರೆ ಇದು
ಆಮೇಲೆ ನುಡಿವ ಮಾತುಗಳೆಲ್ಲ ಕಡಲ ಶಯನನ ಜಪವು, ನುಡಿವ ಮಾತುಗಳೆಲ್ಲ ಕಡಲ ಶಯನನ ಜಪವು, ಮಡದಿ ಮಕ್ಕಳು ಮತ್ತೆ ಒಡನೆ ಪರಿವಾರ, ಹೋಗುತ್ತಿದೆ ಈ ಆಯು ಬೇಗದಿಂದಲಿ ನಮ್ಮ ಯೋಗೀಶ ಪುರಂದರ ವಿಠಲನ್ನ ನೆನೆ ನೆನೆದು.
ಹಾಂ
ಹೋಗ್ತಾ ಇದೆ ಈ ಆಯುಸ್, ಅದಕ್ಕೆ ಏನ್ ಮಾಡ್ಬೇಕು? ನೆ ವಿಠಲನ್ನ ನೆನೆ ನೆನೆದು ಸುಲಭ ಪೂಜೆಯ ಮಾಡಿ ಬಲವಿಲ್ಲದವರು. ಯಾಕೆಂದರೆ ನಾವು ಒಂದು ಹೀಗೇನೆ ಭಜನಾ ಮಂಡಳಿ ವತಿಯಿಂದ ಒಂದು ಇದಕ್ಕೆ ಹೋಗಿದ್ವಿ, ಏನೋ ಒಂದು ಇದರ ಹಾಸ್ ಹಾಸ್ಪಿಟ್ಲು. ಅಲ್ಲಿ ಪಾಪ ಎಲ್ಲ ರೋಗಿಗಳು ಎದ್ದು ಕೂಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ, ಅಂಥ ಒಂದು ಪರಿಸ್ಥಿತಿ. ಅವಾಗ ಈ ಹಾಡು ಜ್ಞಾಪಕ ಬಂದು ಹೇಳಿದಾಗ ಅವರೆಲ್ಲ ತುಂಬ ಸಂತೋಷಪಟ್ಟರು.
ಸರಿ ಸರಿ.
ಆ ರೀತಿ ಏನಂದ್ರೆ ಪರಮಾತ್ಮ ಯಾವುದರಲ್ಲೂ ನಮಗೆ ಏನಂದರೆ ನಿರಾಶೆ ಇಲ್ಲ, ಮಾಡಿ ಅಂತ ಹೇಳ್ತಾರೆ.
ನಿರಾಶೆ ಇಲ್ಲ ಮಾಡಿ.
ಈ ಕಾರ್ಯಕ್ರಮಕ್ಕೆ ತಾವು ಬಂದು ಭಾಗವಹಿಸಿದರೆ ತಮಗೆ
ಒಂದು ಒಂದು ಸ್ವಲ್ಪ ಹೇಳೋಕೆ, ಇದು ಪಂಚೀಕರಣದ ಆಟದಿಂದ ವಾದಿರಾಜರು ಅವ್ರ ಅಕ್ಕ ಚೌಕಾಬಾರ ಆಡ್ತಾರಲ್ಲ, ಅದನ್ನು ಆಡಿದ್ದು ನೋಡಿದ್ರಂತೆ.
ಹೇಳಿ. ಹಾಂ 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 ಹಾಂ
ಆವಾಗ ಅವ್ರಿಗೆ ಅನ್ನಿಸ್ತಂತೆ, ಹೆಣ್ಮಕ್ಳ ಜನ್ಮ ಜನ್ಮ ಹೀಗೆ ವ್ಯರ್ಥ ಆಗಬಾರ್ದು, ಇದು ಆಡಿ ಅಂತಂದು ಅದೇ ಚೌಕಟ್ಟಲ್ಲೇ ಈ ಪಂಚೀಕರಣ ಆಟನ ಸೆಟ್ ಮಾಡಿ ಆಡಿದ್ರು.
ನೋಡಿ. ಹಾಂ ಹಾಂ ಸೆಟ್ ಮಾಡಿ ಆಡೋ ಹಾಗೆ ಮಾಡಿದರು. ಹಾಂ, ಆಗಬೇಕು ಅಂತ ಹೇಳಿ
ಹೆಣ್ಮಕ್ಳ ಜನ್ಮ ಸಾರ್ಥಕ ಆಗಬೇಕು, ಬೇರೆ ಸಾಧನೆ ನಮಗೆ ಮಂತ್ರಶಾಸ್ತ್ರ ಓದಿ ಅದಕ್ಕೆಲ್ಲ ಆಗಲ್ಲ, ಬೇರೆ ಇನ್ಯಾವುದಕ್ಕೂ ಆಗಲ್ಲ, ಮನೇಲಿರ್ತೀವಿ.
ಆಗೋದಿಲ್ಲ. ಹೌದು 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 ಹೌದು.
ಅದಕ್ಕೆ ಜನ್ಮ ಹೆಣ್ಮಕ್ಳು ಬೇರೆ ಏನೆಲ್ಲ ಮನೆ ವಾರ್ತೆ ಮಾಡಿಕೊಟ್ಟಿದ್ದಾರೆ, ಹಾಡು ಅದು ಅಂತ ಸಾಕಷ್ಟು ಸಾಧನೆ ಮಾಡಿಕೊಟ್ಟು, ಅದ್ರ ಜೊತೆಗೆ ಇದನ್ನು ಜೊತೆಗೆ ಸಾಧನೆ ಇದನ್ನು ಮಾಡಿಕೊಟ್ಟು ಹೆಣ್ಮಕ್ಳ ಜನ್ಮ ಸಾರ್ಥಕ ಪಡಿಸ್ಕೊಳ್ಳೋಕ್ಕೆ ಮಾಡಿಸಿಕೊಟ್ಟಿದ್ದಾರೆ.
ಹಾಂ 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 ಇದನ್ನು ಕೂಡ ಈ ರೀತಿ ಮಾಡಿದ್ದಾರೆ ವಾದಿರಾಜರು. ಸೊ ಅಸ್ಮತ್ ಪತ್ಯಂತರ್ಗತ ಪ್ರಾಣಾಂತರ್ಗತ ಲಕ್ಷ್ಮೀ ಹಯಗ್ರೀವ ಹಯಗ್ರೀವಾಯ ನಮಃ.
ಅವ್ರ ಉಪಕಾರ ಎಷ್ಟು ಎಷ್ಟು ಭಾರತೀಯ ಮುಖ್ಯ ಪ್ರಾಣ ವಾದಿರಾಜ ಗುರು ಅಂತ ಭಾರತೀಯ ನಮಃ.